ವಿದ್ಯಾರ್ಥಿಗಳೇ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ K E A ಯಿಂದ ಹೊರಡಿಸಲಾದ ವಿವಿಧ ವೃಂದದ ಇಲಾಖೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ ಪ್ರತಿಯೊಂದನ್ನು ವಿವರವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಅದೇ ರೀತಿಯಾಗಿ ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ನೋಡ್ರಿ, ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಈ ನೋಟಿಸ್ ರಿಲೀಸ್ ಆಗಿರ್ತೈತಿ. ಇದ್ರೊಳಗೆ ಹಲವಾರು ಪೋಸ್ಟ್ಗಳದಾವ, ಯಾವ್ಯಾವ ಪೋಸ್ಟ್ ಅದಾವ ಅಂತ ಮುಂದೆ ತಿಳಿಸ್ಕೊಡ್ತೇನೆ. ಇಲ್ಲಿ ನೋಡ್ರಿ, ಈಗ ವಿಡಿಯೋ ನೋಡೋಕ್ಕಿಂತ ಮೊದಲ ಇದನ್ನ ಕರೆಕ್ಟ್ ಕ್ವಾಲಿಫಿಕೇಷನ್ ಚೆಕ್ ಮಾಡ್ಕೋರಿ. ಯಾಕಂದ್ರೆ ಇದಕ್ಕೆ ಅಪ್ಲಿಕೇಶನ್ ಇಲ್ಲಿ ನೋಡ್ರಿ, ಅಪ್ಲಿಕೇಶನ್ ಹಾಕೋರು ಅಪ್ಲಿಕೇಶನ್ ಫೀ ಸ್ವಲ್ಪ ಜಾಸ್ತಿ ಇರ್ತೈತಿ. ಅದಕ್ಕಾಗಿ ನಿಮ್ಗೆ ಕರೆಕ್ಟ್ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಮಾತ್ರ ಇದಕ್ಕೆ ಅರ್ಜಿನ ಹಾಕ್ರಿ. ಇಲ್ಲಿ ನೋಡ್ರಿ, ಪೋಸ್ಟ್ ವೈಸ್ ಎಷ್ಟೆಷ್ಟು ವೇಕೆನ್ಸಿಗಳು ಖಾಲಿದಾವ ಮತ್ತು ಇದಕ್ಕೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿಯಾಗಿರ್ತೈತಿ ಮತ್ತು ಅರ್ಜಿನ ಯಾರೆಲ್ಲ ಅರ್ಜಿ ಹಾಕ್ಬೋದು ಮತ್ತು ವಯಸ್ಸಿನ ಮಿತಿ ಎಲ್ಲವೂ ಒಂದೊಂದಾಗಿ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಹೋಗೋದಾದರೆ, ಒಂದನೇ ಪೋಸ್ಟ್ ವ್ಯವಸ್ಥಾಪಕರು, ಇದರಲ್ಲಿ ಟೋಟಲ್ ಆಗಿ ನಾಲ್ಕು ಹುದ್ದೆಗಳ ಖಾಲಿ ಇರ್ತಾವೆ. ಇದಕ್ಕೆ ಸ್ಯಾಲ್ರಿ ನೋಡ್ರಿ, ಮಂತ್ಲಿ ನಲ್ವತ್ತ್ಮೂರು ಸಾವಿರದ ಒಂದು ನೂರು ರೂಪಾಯಿಂದ ಎಂಬತ್ತ್ಮೂರು ಸಾವಿರದ ಒಂಬತ್ತು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಇದರ ಕ್ವಾಲಿಫಿಕೇಷನ್ ಮುಂದೆ ತಿಳಿಸ್ಕೊಡ್ತಾನೆ. ಈಗ ಅಷ್ಟೇ, ಈಗ ಹುದ್ದೆಗಳ ಸಂಖ್ಯೆ ಮತ್ತು ವೇತನ ಅಷ್ಟೇ ನೋಡ್ರಿ. ಈಗ ಎರಡನೇ ಪೋಸ್ಟ್ ನೋಡ್ರಿ, ವ್ಯವಸ್ಥಾಪಕರು ನೋಡ್ರಿ. ಈ ವ್ಯವಸ್ಥಾಪಕರು ಹುದ್ದೆಗಳಿಗೆ ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ಇದರಲ್ಲಿ ಟೋಟಲ್ ಆಗಿ ಐದು ಪೋಸ್ಟ್ಗಳು ಖಾಲಿ ಇದಾವೆ. ಇದಕ್ಕೆ ಸ್ಯಾಲ್ರಿ ನೋಡ್ರಿ, ಮೂವತ್ತೇಳು ಸಾವಿರದ ಒಂಬತ್ತು ನೂರರಿಂದ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ನಿಮಗೆ ಸ್ಯಾಲ್ರಿ ಇರ್ತಿರ್ತೈತಿ. ಅದೇ ರೀತಿಯಾಗಿ ಮೂರನೇ ಪೋಸ್ಟ್ ನೋಡ್ರಿ, ಹಿರಿಯ ಸಹಾಯಕರು ಗ್ರೂಪ್ ಸಿ ವೃಂದದ ಹುದ್ದೆಗಳಲ್ಲಿ ಐದು ಹುದ್ದೆಗಳು ಖಾಲಿ ಇರ್ತಾವೆ. ಇದಕ್ಕೂ ಕೂಡ ಮಂತ್ಲಿ ನಿಮಗೆ ಮೂವತ್ತು ಸಾವಿರದ ಮೂರುನೂರ ಐವತ್ತರಿಂದ ಐವತ್ತೆಂಟು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇರ್ತೈತಿ. ಮತ್ತು ನಾಲ್ಕನೇ ಪೋಸ್ಟ್ ನೋಡ್ರಿ, ಕಿರಿಯ ಸಹಾಯಕರು, ಇದರಲ್ಲಿ ಕೂಡ ಹದಿಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದಕ್ಕೆ ನೋಡ್ರಿ, ಸ್ಯಾಲ್ರಿ ಮಂತ್ಲಿ ನಿಮ್ಗೆ ನಾ ಇಪ್ಪತ್ತೊಂದು ಸಾವಿರದ ನಾಲ್ಕುನೂರಿಂದ ನಲವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಅದೇ ರೀತಿಯಾಗಿ ಐದನೇ ಪೋಸ್ಟ್ ನೋಡ್ರಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಸಿವಿಲ್ ಗ್ರೂಪ್ ಎ ವೃಂದದ ಹುದ್ದೆಗಳಲ್ಲಿ ಒಂದು ಪೋಸ್ಟ್ ಇದ್ದಿರ್ತೈತಿ. ಇದಕ್ಕೆ ಸ್ಯಾಲ್ರಿ ನೋಡ್ರಿ, ಐವತ್ತೆರಡು ಸಾವಿರದ ಆರುನೂರ ಇಪ್ಪತ್ತರಿಂದ ತೊಂಬತ್ತೇಳು ಸಾವಿರದ ಒಂದು ನೂರು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಆ ಆರನೇ ಪೋಸ್ಟ್ ನೋಡ್ರಿ, ಸಹಾಯಕ ಅಭಿಯಂತರರು ಗ್ರೂಪ್ ಬಿ, ಇದರಲ್ಲಿ ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದಕ್ಕೆ ಸ್ಯಾಲ್ರಿ ನೋಡ್ರಿ, ನಲವತ್ತ್ಮೂರು ಸಾವಿರದ ಒಂದು ನೂರು ರೂಪಾಯಿಂದ ಎಂಬತ್ತ್ಮೂರು ಸಾವಿರದ ಒಂಬತ್ತು ನೂರು ರೂಪಾಯಿ ನಿಮ್ಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಅದೇ ರೀತಿಯಾಗಿ ಏಳನೇ ಪೋಸ್ಟ್ ನೋಡ್ರಿ, ಸಹಾಯಕ ಅಭಿಯಂತರರು ವಿದ್ಯುತ್, ಇದರೊಳಗೆ ಗ್ರೂಪ್ ಬಿ, ಇದರಲ್ಲಿ ಕೂಡ ಎರಡು ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಇದಕ್ಕೆ ಸ್ಯಾಲ್ರಿ ನೋಡ್ರಿ, ಮಂತ್ಲಿ ನಿಮಗೆ ನಲವತ್ತ್ಮೂರು ಸಾವಿರದ ಒಂದು ನೂರಿಂದ ಎಂಬತ್ತ್ಮೂರು ಸಾವಿರದ ಒಂಬತ್ತು ನೂರು ರೂಪಾಯಿ ನಿಮಗೆ ಮಂತ್ಲಿ ಸ್ಯಾಲ್ರಿ ಇದ್ದಿರ್ತೈತಿ. ಈ ರೀತಿಯಾಗಿ ಟೋಟಲ್ ಆಗಿ ಇಲ್ಲಿ ನೋಡ್ರಿ, ಮೂವತ್ತ್ಮೂರು ಪೋಸ್ಟ್ಗಳು ಖಾಲಿ ಇದ್ದಿರ್ತವೆ. ಇದಕ್ಕೆ ಸ್ಥಾಪಕರು ಹುದ್ದೆಗಳಿಗೆ ಕ್ವಾಲಿಫಿಕೇಷನ್ ಬೇರೆ ಇರ್ತೈತಿ ಮತ್ತು ಸಹಾಯಕ ವ್ಯವಸ್ಥಾಪಕರ ಕ್ವಾಲಿಫಿಕೇಷನ್ ಬೇರೆ, ಮತ್ತು ಕಿರಿಯ ಸಹಾಯಕರು, ಹಿರಿಯ ಸಹಾಯಕರು. ಸರಿ, ಇಲ್ಲಿ ನೋಡ್ರಿ, ಕ್ವಾಲಿಫಿಕೇಷನ್ ನೋಡ್ರಿ. ಈಗ ಒಂದನೇ ಪೋಸ್ಟ್ ವ್ಯವಸ್ಥಾಪಕರು ಗ್ರೂಪ್ ಎ ವೃಂದದ ಹುದ್ದೆಗಳಿಗೆ ಇದನ್ನು ಹಾಕೋರು. ಇಲ್ಲಿ ನೋಡ್ರಿ, must possess master degree in arts, science, commerce from university established by in law in India. ಇಲ್ಲಿ ನೋಡ್ರಿ, ಮಾಸ್ಟರ್ ಡಿಗ್ರಿ ಇನ್ ಆರ್ಟ್ಸ್ ಅಂದ್ರೆ ಎಮ್ ಎ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವುದೋ ಎಮ್ ಎಸ್ ಸಿ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಕಾಮರ್ಸ್ ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಇದ್ದಿರ್ತೈತಿ. ಯಾವುದಾದ್ರೂ ಒಂದಾಗಿತ್ತಂದ್ರೂ, ಎಮ್ ಎ ಆಗಿತ್ತಂದ್ರೂ ಅರ್ಜಿ ಸಲ್ಲಿಸ್ಬೋದು, ಎಮ್ ಎಸ್ ಸಿ ಆಗಿತ್ತಂದ್ರೂ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಇದ್ರ ಜೊತೆ ಕಾಮರ್ಸ್ ಇದರಲ್ಲಿ ಯಾವುದಾದ್ರೂ ಒಂದು ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ವ್ಯವಸ್ಥಾಪಕರು ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಅದೇ ರೀತಿಯಾಗಿ ಎರಡನೇ ಪೋಸ್ಟ್ ನೋಡ್ರಿ, ಸಹಾಯಕ ವ್ಯವಸ್ಥಾಪಕರು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋರು ಇಲ್ಲಿ ನೋಡ್ರಿ, must possess any degree from a recognised university established by in law in India. ಇಲ್ಲಿ ನೋಡ್ರಿ, ಪದವಿಯನ್ನು ಕಂಪ್ಲೀಟ್ ಮಾಡಿದಂಥವರು ಅರ್ಜಿಯನ್ನು ಸಲ್ಲಿಸ್ಬೋದು. ಯಾವುದೇ ಪದವಿ ಕಂಪ್ಲೀಟ್ ಆಗಿತ್ತಂದ್ರು ಈ ಸಹಾಯಕ ವ್ಯವಸ್ಥಾಪಕರು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಮೂರನೇ ಪೋಸ್ಟ್ ನೋಡ್ರಿ, ಸಹಾಯಕ ವ್ಯವಸ್ಥಾಪಕರು ಇದಕ್ಕೂ ಕೂಡ must possess any degree from a recognised university established by law in India. ಅಂದರೆ ಯಾವುದೇ ಪದವಿ ಕಂಪ್ಲೀಟ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಕಿರಿಯ ಸಹಾಯಕರಿಗೆ ನೋಡ್ಕೋಬೋದು, passed pre university course examination with basic computer knowledge. ಇದ್ರ ಜೊತೆಗೆ ಇಲ್ಲಿ ನೋಡ್ರಿ, ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕಾಕತಿ. ಈ ಕಿರಿಯ ಸಹಾಯಕರ ಹುದ್ದೆಗಳಿಗೆ ಯಾರು ಅರ್ಜಿ ಸಲ್ಲಿಸ್ತಾರಲ್ಲ ನಿಮಗೆ ಕಂಪ್ಯೂಟರ್ ನಾಲೆಜ್ ಕೂಡ ಇರಬೇಕು. ಮತ್ತು ಸಹಾಯಕ ಕಾರ್ಯಪಾಲಕರು ಅಭಿಯಂತರು ಇದ್ರೊಳಗೆ ಗ್ರೂಪ್ ಎ ಅದೊಂದ್ರೊಳಗೆ ನೋಡ್ರಿ, ಗ್ರೂಪ್ ಎ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕೋರು ಇಲ್ಲಿ ನೋಡ್ರಿ, must possess an a bachelor engineering degree in civil awarded by university established by in law in India with three year experience. ಇಲ್ಲಿ ನೋಡ್ರಿ, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು ಸಿವಿಲ್ ಒಳಗೆ, ಅದ್ರ ಜೊತೆಗೆ ಮೂರು ವರ್ಷ ನಿಮಗೆ ಎಕ್ಸ್ಪೀರಿಯನ್ಸನ್ನು ಹೊಂದಿದ್ರಂದ್ರೆ ಈ ಸಹಾಯಕ ಕಾರ್ಯಪಾಲಕರು ಈ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿಯಾಗಿ ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ಒಳಗೆ ನೋಡ್ರಿ, B E degree in civil engineering ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಹೊಂದಿದ್ರಂದ್ರೆ ಈ ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ವೃಂದ ವೃಂದದ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಸಹಾಯಕ ಅಭಿಯಂತರರು ವಿದ್ಯುತ್ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಇದಕ್ಕೂ ಕೂಡ ಇಲ್ಲಿ ನೋಡ್ರಿ, B E degree in electrical engineering ಈ ರೀತಿ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಈ ಹುದ್ದೆಗಳಿಗೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಇಲ್ಲಿ ನೋಡ್ರಿ, ಆಗಲೇ ತಿಳಿಸಿಕೊಟ್ಟಂತೆ ಡೈರೆಕ್ಟ್ ಅಪ್ಲೈ ಮೋಡ್ ಲಿಂಕನ್ನು ನಮ್ಮ Telegram ಗ್ರೂಪ್ನಲ್ಲಿ ಅವೈಲೇಬಲ್ ಇರ್ತೈತೆ ನೋಡ್ರಿ. ಈ ರೀತಿ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ನಮ್ಮ Instagram ಅಕೌಂಟ್ ಕೂಡ ನಮ್ಮ ಇಷ್ಟು ಯೂಟ್ಯೂಬ್ ಚಾನಲ್ ಡಿಸ್ಕ್ರಿಪ್ಷನ್ ಇರ್ತೈತಿ, ಅಲ್ಲಿ ನೀವು ಯಾರು ಫಾಲೋ ಮಾಡಿಲ್ಲ ದಯವಿಟ್ಟು ಫಾಲೋ ಮಾಡಿರಿ. ಅದರಲ್ಲೂ ಕೂಡ ಎಲ್ಲ ರೀತಿಯ ನೋಟ್ಸ್ ಆಯ್ತು, ನಿಮ್ಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ Instagram ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಇಲ್ಲಿ ನೋಡ್ರಿ, ಸೂಚನೆ ಏನು ಕೊಟ್ಟಿರ್ತಾರೆ ಅಂದ್ರೆ, ಮೇಲ್ಕಂಡ ಹುದ್ದೆಗಳಿಗೆ ನಿಗದಿಪಡಿಸಿರುವ ವಿದ್ಯಾರ್ಥಿ ಹೊರತುಪಡಿಸಿ ಇತರೆ ವಿದ್ಯಾರ್ಹತೆಯಲ್ಲಿ ಅರ್ಜಿ ಸಲ್ಲಿಸಿ ಮುಂದಿನ ಪ್ರಕ್ರಿಯೆಯಲ್ಲಿ ಅನರ್ಹಗೊಂಡಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರರು ಜವಾಬ್ದಾರರಾಗಿರುವುದಿಲ್ಲ. ಅಂದರೆ ಈ ರೀತಿಯಾಗಿ ಕ್ವಾಲಿಫಿಕೇಷನ್ ಕೊಟ್ಟಿರ್ತಾರಲ್ಲ, ಇದನ್ನು ಬಿಟ್ಟು ಬೇರೆ ಕ್ವಾಲಿಫಿಕೇಷನ್ ಆಗಿತ್ತಂದ್ರೆ ನೀವು ಏನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ಅಂದ್ರೆ ಅದು ರಿಜೆಕ್ಟ್ ಆತಂದ್ರೆ ಅದಕ್ಕೆ ಕರ್ನಾಟಕ ಪ್ರಾಧಿಕ್ಷ ಪರೀಕ್ಷಾ ಪ್ರಾಧಿಕಾರ ಅಂದ್ರೆ ಕೆ ಎ ಯಾವುದೇ ರೀತಿಯಾಗಿ ಜವಾಬ್ದಾರಿಯನ್ನು ಹೊಂದಿರುವುದಿಲ್ಲ. ಇದ್ರ ಜೊತೆಗೆ ಇಲ್ಲಿ ನೋಡ್ರಿ, ಪಿಂಚಣಿ ರಹಿತ ಅಂದರೆ ಪಿಂಚಣಿ ಯಾರಿಗೂ ಕೂಡ ಯಾರಿಗೂ ಇರುವುದಿಲ್ಲ. ಈಗ ಎರಡು ಸಾವಿರದ ನಾಲ್ಕನೇರಿಂದ ಈ ಪಿಂಚಣಿ ರಹಿತೆಯನ್ನು ಮಾಡಿರ್ತಾರೆ. ಈ ಅರ್ಜಿಯನ್ನು ಸಲ್ಲಿಸೋರು ಇಲ್ಲಿ ನೋಡ್ರಿ, ಮಿನಿಮಮ್ ಕನಿಷ್ಠ ಹದಿನೆಂಟು ವರ್ಷ ವಯಸ್ಸನ್ನು ಹೊಂದಿರಬೇಕಾಕೈತಿ. ಮತ್ತು ಗರಿಷ್ಠ ನೋಡ್ರಿ, ಸಾಮಾನ್ಯ ಅರ್ಹತೆಯ ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ವಯಸ್ಸನ್ನು ಕೊಟ್ಟಿರ್ತಾರೆ. ಮತ್ತು ಪ್ರವರ್ಗ two A, two B, three A, three B ವರ್ಗದ ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷ ಇರ್ತೈತಿ ಸ್ನೇಹಿತರೆ. ಮತ್ತು ಎಸ್ ಸಿ ಎಸ್ ಟಿ ಪರಿಶಿಷ್ಟ ಪಂಗಡ ಇಲ್ಲಿ ನೋಡ್ರಿ, ಪ್ರವರ್ಗ ಒಂದು ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷ ಈ ರೀತಿಯಾಗಿ ವಯಸ್ಸಿದ್ದಿರ್ತೈತಿ. ಇದ್ರ ಜೊತೆಗೆ ವಯಸ್ಸಿನ ಸಡಲಿಕೆ ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು, ಮಾಜಿ ಸೈನಿಕರಿಗೆ ಮೂರು ವರ್ಷ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಅಥವಾ ಸ್ಥಳೀಯ ಪ್ರಾಧಿಕಾರದಲ್ಲಿ ಈ ರೀತಿಯಾಗಿ ಕೆಲಸವನ್ನು ಮಾಡಿದಂಥವರಿಗೆ ಹತ್ತು ವರ್ಷ ಮಾಜಿ ಸೈನಿಕ ಅಂದರೆ ಎಕ್ಸ್ ಸರ್ವಿಸ್ಮನ್ದವ್ರಿಗೆ ಮೂರು ವರ್ಷ ನಿಮಗೆ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಇಲ್ಲಿ ನೋಡ್ರಿ, ವಿಶೇಷ ಚೇತನ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ಮತ್ತು ವಿಧೇಯ ವಿಧವೆ ಇಲ್ಲಿ ನೋಡ್ರಿ ವಿಧವೆಯಾಗಿದ್ದಲ್ಲಿ ಅಂಥವ್ರಿಗೆ ಹತ್ತು ವರ್ಷ ಮತ್ತು ಜೇತ ಕಾರ್ಮಿಕ ಕಾರ್ಮಿಕದವರಿಗೆ ಹತ್ತು ವರ್ಷ. ಈ ರೀತಿಯಾಗಿ ಎಲ್ಲರೂ ಕೂಡ ವಯಸ್ಸಿನ ಸಡಲಿಕೆ ಕೂಡ ಇರ್ತೈತಿ. ಇಲ್ಲಿ ನೋಡ್ರಿ, ಅರ್ಜಿಯನ್ನು ಸಲ್ಸಕ್ಕೆ ಅವ್ರ ಅಫಿಷಿಯಲ್ ವೆಬ್ಸೈಟ್ ನೋಡ್ರಿ, H T T P S C E T online dot Karnataka dot government dot in K E A ಇದರ ಅಫಿಷಿಯಲ್ ವೆಬ್ಸೈಟ್ ಆಗಿರ್ತೈತಿ. ನಿಮ್ಮದು ಕ್ವಾಲಿಫಿಕೇಷನ್ ಆದವ್ರು ಇಲ್ಲಿ ನೋಡ್ರಿ, ಈ ಅವ್ರ ಅಫಿಷಿಯಲ್ ವೆಬ್ಸೈಟನ್ನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ನೋಡ್ರಿ, ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಇವತ್ತದ ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಗೈತಿ. ಮತ್ತು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ರಿ, ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಇದು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ನೋಡ್ರಿ, ಕೇವಲ ನಿಮ್ಗೆ ಒಟ್ಟು ಹದಿಮೂರು ದಿನ ಅಷ್ಟೇ ಟೈಮ್ ಇದ್ದಿರ್ತೈತಿ. ಇಲ್ಲಿ ನೋಡ್ರಿ, ಒಂದನೇ ತಾರೀಕು ಅಪ್ಲಿಕೇಶನ್ ಡೇಟ್ ಸ್ಟಾರ್ಟ್ ಆಕೈತಿ, ಹದಿಮೂ ಹದಿನಾಲ್ಕನೇ ತಾರೀಕು ಎಂಡ್ ಆಕೈತಿ. ಕೇವಲ ಹದಿಮೂರು ದಿನ ಅಷ್ಟೇ ನಿಮಗೆ ಟೈಮಿಂಗ್ ಇದ್ದಿರ್ತೈತಿ. ಇಷ್ಟರೊಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ನೋಡ್ರಿ, ಶುಲ್ಕವನ್ನು ಪಾವತಿಸಲು ಪೇಮೆಂಟ್ ಮಾಡೋಕೆ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದು, ಅದಕ್ಕೂ ಕೂಡ ಕೇವಲ ಒಂದಿನ ಅಷ್ಟೇ ಟೈಮಿಂಗ್ ಇದ್ದಿರ್ತೈತಿ. ಅರ್ಜಿಯನ್ನು ಸಲ್ಲಿಸೋರು ಡೈರೆಕ್ಟ್ ಇದಕ್ಕೆ ಲೇಟ್ ಮಾಡಲಾರ್ದ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಮತ್ತು ಆಗಲೇ ತಿಳಿಸ್ಕೊಟ್ಟಂತೆ ಅಪ್ಲಿಕೇಶನ್ ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಅಪ್ಲಿಕೇಶನ್ ಚಾರ್ಜಸ್ ಒಂದ ಭಾಳ ಐತಿ ಇದಕ್ಕೆ. ಇಲ್ಲಿ ನೋಡ್ರಿ, ಸಾಮಾನ್ಯ ಅರ್ಹತೆ ಮತ್ತು ಇತರ ಪ್ರವರ್ಗ ಅದ್ರೊಳಗೆ ಪ್ರವರ್ಗ ಟು ಎ ಮತ್ತು two B three A three B ವರ್ಗದ ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ನೋಡ್ರಿ, ಅವರಿಗೆ ಏಳ್ನೂರ ಐವತ್ತು ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕ್ಯಾಟಗರಿ ಒನ್ ಮತ್ತು ಎಕ್ಸ್ ಸರ್ವಿಸ್ಮನ್, ತೃತೀಯ ಲಿಂಗ ಅಭ್ಯರ್ಥಿಗಳಿಗೆ ಐದುನೂರು ರೂಪಾಯಿ ಇರ್ತೈತಿ. ಮತ್ತು ವಿಕಲಚೇತನವರಿಗೆ ವಿಕಲಚೇತನ ಅಭ್ಯರ್ಥಿಗಳಿಗೆ ಎರಡು ನೂರ ಐವತ್ತು ರೂಪಾಯಿ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಇಲ್ಲಿ ನೋಡ್ರಿ, ಪಾವತಿಸಿದ ಶುಲ್ಕವನ್ನು ಹಿಂತಿರುಗಿಸಲಾಗುವುದಿಲ್ಲ, ಯಾವುದೇ ಯಾವುದೇ ರೀತಿಯಾಗಿ ನಿಮಗೆ ರೀಫಂಡ್ ಆಗಂಗಿಲ್ಲ. ಈ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಮತ್ತು ಇದಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತೈತಿ. ಮೇಲ್ಕಂಡ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆಫ್ಲೈನ್ ಮುಖಾಂತರ ಅಂದ್ರೆ ಓ ಎಮ್ ಆರ್ ಟೈಪ್ ಇರ್ತೈತಿ. ನೀವು ಆನ್ಲೈನ್ ಇದು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರಂಗಿಲ್ಲ, ಆಫ್ಲೈನ್ ಮೂಲಕ ಇರ್ತೈತಿ. ಇಲ್ಲಿ ನೋಡ್ರಿ, ಕಡ್ಡಾಯ ಕನ್ನಡ ಪರೀಕ್ಷೆ ಇರ್ತೈತಿ. ಇದು ಯಾವ ಪೋಸ್ಟಿಗೆ ಅಂತ ಇಲ್ಲಿ ಕೊಟ್ಟಿರ್ತಾರೆ ನೋಡ್ರಿ. ಈಗ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಸಿವಿಲ್ ಗ್ರೂಪ್ ಎ ಮತ್ತು ವ್ಯವಸ್ಥಾಪಕರು ಗ್ರೂಪ್ ಬಿ ಮತ್ತು ಸಹಾಯಕ ವ್ಯವಸ್ಥಾಪಕರು ಗ್ರೂಪ್ ಬಿ, ಸಹಾಯಕ ಅಭಿಯಂತರರು ಸಿವಿಲ್ ಗ್ರೂಪ್ ಬಿ ಮತ್ತು ಸಹಾಯಕ ಅಭಿಯಂತರರು ಗ್ರೂಪ್ ಬಿ. ಈ ವೃಂದದ ಹುದ್ದೆಗಳಿಗೆ ಇಲ್ಲಿ ನೋಡ್ರಿ, ಈ ಯಾವ ಪೋಸ್ಟ್ ಅದಾವಪ್ಪ ಅಂತಂದ್ರೆ ಈ ಇದಕ್ಕೆ ಅರ್ಜಿಯನ್ನು ಸಲ್ಲಿಸೋರು ಅವರಿಗೆ ಈ ರೀತಿಯಾಗಿ ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ. ಇಲ್ಲಿ ನೋಡ್ರಿ, ಈ ಪೋಸ್ಟ್ ಏನದಾವಲ್ಲ ಈ ಪೋಸ್ಟ್ಗೆ ಅರ್ಜಿಯನ್ನು ಸಲ್ಲಿಸೋರು ಅವರಿಗೆ ಈ ರೀತಿಯಾಗಿ ಸಿಲೆಬಸ್ ಇರ್ತೈತಿ. ಇಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಟೋಟಲ್ ಆಗಿ ಎರಡು ಗಂಟೆ ನಿಮ್ಮ ಟೈಮಿಂಗ್ ಇದ್ದಿರ್ತೈತಿ. ಮೂರ್ನೂರು ಮಾರ್ಕ್ಸಿಗೆ ಎಕ್ಸಾಮ್ ಇದ್ದಿರ್ತೈತಿ. ಇದು ಒಂದನೇ ಪೇಪರ ನೋಡ್ರಿ, ಮ್ಯಾಗಿಂದ ಒಂದನೇ ಪೇಪರ ಮತ್ತು ಎರಡನೇ ಪೇಪರ ನಿರ್ದಿಷ್ಟ ಪತ್ರ ಪ ಪ್ರಶ್ನೆ ಪತ್ರಿಕೆ ಇರ್ತೈತಿ. ಇದು ಕೂಡ ಮೂರ್ನೂರು ಅಂಕಗಳಿಗೆ ನಿಮಗೆ ಎಕ್ಸಾಮ್ ಇರ್ತೈತಿ. ಇಲ್ಲಿ ನೋಡ್ರಿ, ಇದಕ್ಕೂ ಕೂಡ ಎರಡು ಗಂಟೆ ನಿಮಗೆ ಟೈಮಿಂಗ್ ಇದ್ದಿರ್ತೈತಿ. ಮತ್ತು ಹಿರಿಯ ಸಹಾಯಕರು ಈ ಪೋಸ್ಟ್ಗಳಿಗೆ ಅರ್ಜಿಯನ್ನು ಸಲ್ಲಿಸೋರು ಇದಕ್ಕೆ ಇಲ್ಲಿ ನೋಡ್ರಿ, ಇದಕ್ಕೆ ಸಿಲೆಬಸ್ ನೋಡ್ರಿ. ಹಿರಿಯ ಸಹಾಯಕರು ಈ ಪೋಸ್ಟ್ಗಳಿಗೆ ಅರ್ಜಿಯನ್ನು ಯಾರು ಸಲ್ಲಿಸ್ತಾರಲ್ಲ ಅವ್ರದ್ದು ಸಿಲೆಬಸ್. ಇವರು ಕೂಡ ಪ್ರಶ್ನೆ ಪತ್ರಿಕೆ ಒಂದರಲ್ಲಿ ನೂರು ಅಂಕಕ್ಕೆ ಇರ್ತೈತಿ. ಇದಕ್ಕೆ ಎರಡು ಗಂಟೆ ಟೈಮಿಂಗ್ ಇದ್ದಿರ್ತೈತಿ. ಮತ್ತು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇದಕ್ಕೆ ನೂರು ಅಂಕ ಇದ್ದಿರ್ತೈತಿ. ಇದಕ್ಕೂ ಕೂಡ ಎರಡು ಗಂಟೆ ಟೈಮಿಂಗ್ ಇದ್ದಿರ್ತೈತಿ. ಮತ್ತು ಕಿರಿಯ ಸಹಾಯಕರು ಗ್ರೂಪ್ ಸಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸೋರು ಅವ್ರದ್ದು ಸಿಲೆಬಸ್ ನೋಡ್ರಿ. ಅವರು ಕೂಡ ಪ್ರಶ್ನೆ ಪತ್ರಿಕೆ ಒಂದು ಮತ್ತು ಪ್ರಶ್ನೆ ಪತ್ರಿಕೆ ಎರಡು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇದರಲ್ಲಿ ನೂರು ಅಂಕ ಎರಡು ಗಂಟೆ. ಮತ್ತು ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ ಇದಕ್ಕೆ ನೋಡ್ರಿ, ಇದಕ್ಕೂ ಕೂಡ ನೂರು ಅಂಕ ನೂರು ಅಂಕ ಇದಕ್ಕೆ ಎರಡು ಗಂಟೆ ಟೈಮಿಂಗ. ಸ್ನೇಹಿತರೆ, ಈ ಪಿ ಡಿ ಎಫ್ ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಆಗಲೇ ತಿಳಿಸಿಕೊಟ್ಟಂತೆ ಅವೈಲೇಬಲ್ ಇರ್ತೈತೆ ನೋಡ್ರಿ. ಆ ಪೋಸ್ಟ್ಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಇರ್ತಾರಲ್ಲ, ಆ ಪೋಸ್ಟ್ಗಳನ್ನ ಚೆಕ್ ಮಾಡ್ಕೊಂಡು ನಿಮ್ಮ ಡೈರೆಕ್ಟ್ ಸಬ್ಜೆಕ್ಟ್ಗಳ ಸಿಲೆಬಸ್ ಕೂಡ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ರಿ. ಋಣಾತ್ಮಕ ಅಂಕ ಕೂಡ ಇರ್ತೈತಿ. ಇಲ್ಲಿ ನೋಡ್ರಿ, ಒನ್ ಬೈ ಫೋರ್ತ್ ಇಲ್ಲಿ ನೋಡ್ರಿ zero point two five negative marking ಇರ್ತೈತಿ. ಅಂದ್ರೆ ನಾಲ್ಕು ಕ್ವಶನ್ ತಪ್ಪಾದ್ರೆ ಒಂದು ಮಾರ್ಕ್ಸ್ ಕೂಡ ಹೊಕ್ಕಿರ್ತೈತಿ.